ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
ಮುಧೋಳ್ ಸಿಪಿಐ ಶ್ರೀ ಆರ್.ಆರ್. ಪಾಟೀಲ್ ಹಾಗೂ ಅವರ ತಂಡದೊಂದಿಗೆ ಅಂತಾರಾಜ್ಯ ನಕಲಿ ಗುಟ್ಕಾ ತಯಾರಕರ ಜಾಲವನ್ನ ಭೇದಿಸಿ ಕೋಟ್ಯಾಂತರ ರೂಪಾಯಿಗಳ ಕಚ್ಚಾ ವಸ್ತುಗಳನ್ನ ಹಾಗೂ ಪಾನ್ ಮಸಾಲೆಗಳನ್ನ, ಪೌಚ್ಗಳನ್ನ ಹಾಗೂ ಮಷೀನನ್ನ ವಶಪಡಿಸಿಕೊಂಡಿದ್ದಾರೆ. ಅದರ ಕುರಿತು ಒಂದು ವರದಿ ನಿಮ್ಮ ಮುಂದೆ. ಮುಧೋಳ ಪೊಲೀಸರ ಕಾರ್ಯಾಚರಣೆ, ನಕಲಿ ಆರ್ಎಂಡಿ ತಯಾರಿಸಿ ಮಾರಾಟ ಮಾಡುತ್ತಿದ್ದ ಕಳ್ಳರ ಬಂಧನ. ಫಿರ್ಯಾದಿದಾರರಾದ ಎವರ್ಕ್ರೆಸ್ಟ್ ಇಂಡಸ್ಟ್ರಿ ಎಲ್ಎಲ್ಪಿ ಆರ್ ದಾರಿವಾಲ್ ಕಂಪನಿಯ ಸೀನಿಯರ್ ಸೇಲ್ಸ್ ಸೂಪರ್ವೈಸರ್ ಶ್ರೀ ಮಹಾಂತೇಶ್ ಮಲ್ಲಪ್ಪ ಮೂಲಿಮನಿ ಇವರು ಠಾಣೆಗೆ ಹಾಜರಾಗಿ ದೂರು ನೀಡಿದ್ದು, ವಂಚನೆ ಮಾಡುವ ಉದ್ದೇಶದಿಂದ ನಕಲಿ ಆರ್ಎಂಡಿ ಪಾನ್ ಮಸಾಲ ಮತ್ತು ಎಂ ಗೋಲ್ಡ್ ಸೆಂಟೆಡ್ ಟೊಬ್ಯಾಕೊ ಪೌಚ್ಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ ಅಂತ ಕೊಟ್ಟ ದೂರಿನ ಮೇರೆಗೆ ಠಾಣಾ ಮೊಹರು ಸಂಖ್ಯೆ 84/2024, ಕಲಂ ಸಂಖ್ಯೆ 420, 465, 468 ಐಪಿಸಿ ಮತ್ತು 7 ಕೊಟ್ಟ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಪ್ರಾರಂಭಿಸಿದರು. ಮಾನ್ಯ ಸಿಪಿಐ ಶ್ರೀ ಆರ್.ಆರ್. ಪಾಟೀಲ್ ಮುಧೋಳ್ ವೃತ್ತರವರ ನೇತೃತ್ವದಲ್ಲಿ ರಮೇಶ್ ಬ ಪಾಟೀಲ್ ಪಿಎಸ್ಐ ಮುಧೋಳ್, ರಾಕೇಶ್ ಬಗಲಿ ಪಿಎಸ್ಐ ಲೋಕಾಪುರ್, ಅಜಿತ್ ಕುಮಾರ್ ಹೊಸಮನಿ ಪಿಎಸ್ಐ ಮುಧೋಳ್, ಸಿಬ್ಬಂದಿಯವರಾದ ಆರ್.ಬಿ. ಕಟಗೇರಿ, ಬೀರಪ್ಪ ಡಿ ಕುರಿ, ಹನುಮಂತ್ ಜಿ ಮಾದರ್, ಮಾರುತಿ ಬಿ ದಳವಾಯಿ, ದಾದಾಪೀರ್ ಎಂ ಅತ್ರಾವತ್, ಎಚ್.ವೈ. ಕೋಳಿ, ಎಸ್.ವೈ. ಐದಮಣಿ ಅವರ ತಂಡ ರಚಿಸಿಕೊಂಡು ವಿವಿಧ ಸ್ಥಳಗಳಲ್ಲಿ ದಾಳಿ ಮಾಡಿ ಆರೋಪಿತರಾದ ವಿವಿಧ ಸ್ಥಳಗಳಲ್ಲಿ ದಾಳಿ ಮಾಡಿ ಈ ಆರೋಪಿಗಳನ್ನು ಖಡ್ಡಾಕ್ಕೆ ಕೆಡವಿದರು. ಮಹಮ್ಮದ್ ವಸೀಂ, ತಂದೆ ಮಹಮ್ಮದ್ ಯೂಸುಫ್, ಸಾಕಿನ್ ಮಾನ್ವಿ, ಹಾಲಿ ಬಸ್ತಿ, ದೇವದುರ್ಗ, ಹೈದರಾಬಾದಿನ ಮುನೀರ್, ಹೈದರಾಬಾದಿನ ಹಿಮಾಯತ್, ದೆಹಲಿಯ ಮಹಮ್ಮದ್ ಅಲಿ, ನಿಪ್ಪಾಣಿಯ ವಿಕಾಸ್ ಚೌಹಾನ್, ಹಾಗೆ ನಿಪ್ಪಾಣಿಯ ಸಂತೋಷ್ ಬಳ್ಳೊಳ್ಳಿ, ಬೆಳಗಾವಿಯ ಜಹೀರ್ ಅಬ್ಬಾಸ್, ಬೆಳಗಾವಿಯ ನದೀಮ್, ಬೆಳಗಾವಿಯ ಇಕ್ಬಾಲ್ ಇವರನ್ನು ವಶಪಡಿಸಿಕೊಂಡು ವಶದಲ್ಲಿದ್ದ ಕೋಟ್ಯಾಂತರ ರೂಪಾಯಿಗಳ ಕಿಮ್ಮತ್ತಿನ ನಕಲಿಯಾಗಿ ತಯಾರಿಸಿದ ಎಂ ಗೋಲ್ಡ್ ಸೆಂಟೆಡ್ ಟೊಬ್ಯಾಕೊ ಮತ್ತು ಆರ್ಎಂಡಿ ಪಾನ್ ಮಸಾಲಗಳನ್ನು, ಶಾರ್ಟ್ಸ್ಗಳನ್ನು, ಪೌಚ್ಗಳನ್ನು ನಕಲಿಯಾಗಿ ತಯಾರಿಸಲು ಬಳಸುವ ಪ್ರಿಂಟೆಡ್ ಕಟಿಂಗ್ ಮಷಿನ್ಗಳನ್ನು ವಶಪಡಿಸಿಕೊಂಡರು. ಈ ಪ್ರಕರಣದಲ್ಲಿ ಆರೋಪಿತರಿಗೆ ಹಿಡಿದು ವಂಚನೆ ಮತ್ತು ನಕಲು ಸೃಷ್ಟಿ ಪ್ರಕರಣವನ್ನು ಭೇದಿಸುವ ತನಿಖೆ ಕಾರ್ಯದ ತಂಡದಲ್ಲಿ ಭಾಗಿಯಾದ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಮಾನ್ಯ ಎಸ್ಪಿ ಸಾಹೇಬರು ಬಾಗಲಕೋಟ್, ಮಾನ್ಯ ಹೆಚ್ಚುವರಿ ಎಸ್ಪಿ ಸಾಹೇಬರು ಬಾಗಲಕೋಟ್ 1 ಮತ್ತು 2, ಮಾನ್ಯ ಡಿಎಸ್ಪಿ ಸಾಹೇಬರು ಜಮಖಂಡಿ ಇವರ ಶ್ಲಾಘನೆ ವ್ಯಕ್ತಪಡಿಸಿ ಸೂಕ್ತ ಬಹುಮಾನವನ್ನು ಘೋಷಿಸಿರುತ್ತಾರೆ. ಭರ್ಜರಿ ಭೇಟಿಯಾಡಿದ ಸಿಪಿಐ ತಂಡ ಮುಧೋಳ ಅವರಿಗೆ ನಮ್ಮ ಪ್ರತಿಧ್ವನಿ ವಾಹಿನಿಯ ಪರವಾಗಿ ಅಭಿನಂದನೆಗಳು.